ಮಣ್ಣು ಎಲ್ಲಿ ತಕ ಲೂಸ್ ಇರ್ತೈತಿ ಅಲ್ಲಿ ತಕ ಬೆಳೆ ಬೆಳಿತೈತ್ರಿ. ಒಂದು ಮಳೆ ಆತ್ಲ ಹಾಳಾಗ್ತೈತ್ರಿ ಅದ.
ಹಾಳಾಕೈತ್ರಿ.
ಅವ್ರ ಬಾಯಿಲೇನ ಬರ್ತೈತ್ರಿ, ಇದೇನ್ ಐತಪ್ಪ ಮಳೆ ಆತದ ಅವ್ರ ಬಾಯಿಲೇನ ಬರ್ತೈತಿ ಅದ.
ಹ್ಞೂ ಹ್ಞೂ
ನನ್ನ ಪ್ರಕಾರ ಹೇಳೇನ್ರಿ, ರೋಗ ನಿರೋಧಕ ಅಂದ್ರೆ ಒಟ್ಟು ಪೊಟ್ಯಾಶ್ ರೀ. ಉಳ್ಕಿದ ಪೋಷಕಾಂಶ ಬೆಣ್ಣ ಹತ್ತಂಗಿಲ್ಲ, ಅದು ಹಿಗ್ತೈತಿ. ಹಿಗ್ರಿಪ್ಲೆ ಐತಿ, ಉಣ್ಣಿ ರೋಗ ಬರ ರಸ್ಟ್ ಬರ ಶುರು ಆಗಿಬಿಡ್ತೈತಿ.
ಹ್ಞೂ
ಅದ್ ಬಿತ್ತು ಇದು ಬಿತ್ತು ನೋಡೈತಿ, ಸ್ಪ್ರೇ ಮಾಡ್ದೈತಿ, ಭೂಮಿ ಎಲ್ಲ ಸತ್ಯಾನಾಶ ಮಾಡ್ದೈತಿ. ಈಗ ಕಬ್ಬು ದೊಡ್ಡದಾದಿಂದ ಏನೈತಿಲ್ಲ, ಪ್ರತಿಯೊಂದು ಸಾಲ ಬಿಟ್ಟು ಸಾಲ ನೀರು ಕೊಡ್ಕೊತ ಬಂದ
ಇದು ಮಂಡ್ಯ ಕಬ್ಬು ಐತಿರಲ್ಲ ಇದು.
ಒಂದಾತ ಬ್ಯಾಸಿನ ಮ್ಯಾಗ ಇದು ಹೆಂಗೆ ಆತದ ಒಣಸಾತೈತ್ರಿ ನಮಗೆ.
ಬೆಳೆಸಿದ ಮೇಲೆ ತಿನ್ನ ಹೆಂಗೆ ಹೋಗೋದು?
ಇದು ಏನೈತಿರಲ್ಲ ಅದು, ಇದು ಬಾಹುಬಲಿ ಅಂತ ನೋಡ್ರಿ ಇದು. ಇದು ಮಂಡ್ಯ 517 ರೀ ತಳಿ ರೀ.
ಹ್ಞೂ ಹ್ಞೂ
ಇದರ ಹೆಸರಂತಿ ಬಾಹುಬಲಿ ರೀ.
ಹ್ಞೂ
ಇದು ನಯಾಮೈ ಹೆಚ್ಚು ಕಡಿಮೆ ನಮ್ಮದು ಆಲ್ಮೋಸ್ಟ್ 35 ಗಣಿಕೆ ಮೇಲ್ಪಟ್ಟಂತರೂ ಆಗಿರ್ಬೋದು ರೀ.
35 ರೀ.
ನನಗೇನಂತರೂ ರಗಡ್ ಬಿದ್ದೈತಿ ಕಬ್ಬಿದು, ಎಣ್ಸಕ್ಕಂತರೂ ಆಗಿಲ್ಲ ರೀ.
ಹಾಂ,
ಎಣ್ಸೋದಾದ್ರೆ ಕಡ್ದು ಎಣ್ಸೋದಾಗ್ತೈತಿ ರೀ.
35 ಗಣಿಕೆ ಅಂತ ಇನ್ನೂ ಇದು ಹೆಚ್ಚು ಕಡಿಮೆ 3 ತಿಂಗಳ ಅವಧಿ ಐತ್ರಿ.
ಐತ್ರಲ್ಲ.
ಅಂದ್ರೆ ಒಂದು 45 ಗಣಿಕೆ ತನಕ ಕಬ್ಬು ಆಗ್ಬೋದು ರೀ. ಒಂದು ಈ
ಆಗ್ತೈತ್ರಿ. ಈಗ ನಾ ಮೊದಲ್ರೀಗ ನಮ್ಮದು ಮತ್ತೊಂದು
100ಕ್ಕೆ 100 ಸರ ಇದು 100 ಟನ್ ರೀಚ್ ಆಕೈತೆ ನೋಡ್ರಿ ಸರ್ ಇದು.
ನನಗೂ ಅನಿಸೈತ್ರಿ ಅಷ್ಟು ಆಗ್ಬೋದತ್ತಂದ್ರಿ.
ಹಾಂ
ನಾನಂತರೂ ಅಷ್ಟು ಒಮ್ಮೆ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ ರೀ.
ಹಾಂ ರೀ
80 ಅಂತೂ ಆಕೈತಿ ಅನ್ಸೈತ್ರಿ. ಯಾಕಂತ ಕೇಳ್ರಿ, ನಾವೀಗ ದಿವ್ಸ ಕಡಿಮೆ ಕೊಟ್ಟಿರ್ತೀವಿ, ರಗಡೆ ಸಾಕಷ್ಟು ದಿವ್ಸ ಕೊಟ್ಟವ್ರನ ಇನ್ನೊಂದಿಷ್ಟು ಹಿಂದೆ ಮುಂದೆ ಆಗ್ತಿರ್ತೈತಿ.
ಹಾಂ ಹಾಂ ರೀ.
ಇದು ಬೆಳವಣಿಗೆ ಗ್ರೋತ್ ಐತಿ ಅನ್ನೋ ಸಂಬಂಧ ಏನಂತೀನಿ, ಇದು ಆಗ್ತೈತಿ ಆಗ್ತೈತಿ ಅಂತಂದ ಎಲ್ಲರೂ ವಿಚಾರ ಸ್ವಾಭಾವಿಕ ಇರ್ತೈತಿ ಅದು.
ಇನ್ನೂ ಗ್ರೋತ್ ಐತ್ರಿ ಸರ್ ಇದು ವಾಡಿ.
ಹಾಂ ರೀ, ಆದ್ರೆ ನೋಡ್ಬೇಕ್ರಿ ಎಷ್ಟು ಆಗ್ತೈತಿ ಅನ್ನೋದ್ರಿ, ನೋಡಿದಾಗ ಗೊತ್ತಾಗ್ರಿ. ಗುಜರಾತ್ ತಳಿ ಐತ್ರಿ, ಶಿವನ್ 13073, ಅದನ್ನ ತೋರಿಸ್ತೀನಿ ಬರ್ರಿ.
ಸರ್ ಇದು ಎಷ್ಟು ಎಕರೆ ಪ್ಲಾಟ್ ಐತ್ರಿ ಇದು? ಇಲ್ಲಿ ಕಬ್ಬಿಂದ ಎಲ್ಲ ಥರ ತಳಿ ಮಾಡ್ಕೊಂಡಿರಿ ಇದು.
ಇದು ಏನೈತ್ರಿ, ಇದೇನು ಈಗ 4 ಎಕರೆ ಆಗಲಿ ಒಂದು 2-3 ಗುಂಟೆ ಹೆಚ್ಚಾಗ್ಬೋದು, 4 ಎಕರೆ ಮೇಲೆ ನನ್ನ ಅಂದಾಜು ರೀ.
ಹಾಂ, ಒಂದು ಒಂದು 4 ಎಕರೆ ತನಕ ಐತ್ರಿ.
ಹ್ಞೂ.
ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಈ ದಿನ ನಾವು ಇಲ್ಲಿ ನಮ್ಮ ಪರಸು ನ್ಯಾಮಗೌಡ್ರ ಸರ್ ಹತ್ರ ಒಂದು ಈ 517 ಆಗಿರ್ಬೋದು, ಈ ಕೆಲವೊಂದಿಷ್ಟು ತಳಿಗಳನ್ನು ಇವರು ಇಲ್ಲಿ ಮಾಡ್ಕೊಂಡಿದ್ದಾರೆ. ಯಾವ ರೀತಿ ಕಬ್ಬನ್ನು ಬೆಳೆಸಿದ್ದಾರೆ, ಅವಕ್ಕೆ ಏನೇನೋ ಒಂದು ಕ್ರಮ ತೊಗೊಂಡಿದ್ದಾರೆ, ಒಂದು 100 ಟನ್ ರೀಚ್ ಆಗಿಸ್ಬೇಕಾದ್ರೆ ಏನೇನು ಕ್ರಮ ಮಾಡಬೇಕು ಅಂತಕ್ಕಂಥ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಅವರಿಂದ ನಾವು ಇಲ್ಲಿ ಪಡ್ಕೊಳ್ಳೋಣ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ಕೊಳ್ಳಿ, ತುಂಬ ಉತ್ತಮವಾದ ಮಾಹಿತಿ. ಅದಕ್ಕೆ ಈ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿರಿ. ನಮ್ಮ ಪರಸು ನ್ಯಾಮಗೌಡ್ರ ಸರ್ ಒಂದು ಪ್ಲಾಟ್ಗೆ ವಿಸಿಟ್ ಕೊಟ್ಟಾಗ ಅವರಿಂದ ಒಂದು ಎಷ್ಟೋ ರೈತರಿಗೆ, ಕಬ್ಬು ಬೆಳೆಯುವ ರೈತರಿಗೆ ಅನುಕೂಲವಾಗುವಂಥ ಒಂದು ಕೆಲವೊಂದಿಷ್ಟು ಮಾಹಿತಿಗಳನ್ನು ಅವರಿಂದ ಪಡ್ಕೊಳ್ಳೋಣ.
ನಮಸ್ಕಾರ,
ಹಾಂ ಸರ್, ತಮ್ಮ ಹೆಸರು ಪರಿಚಯ?
ನಮ್ಮ ಹೆಸರು ಪರಸು ನ್ಯಾಮಗೌಡ ಶಿರಗುಪ್ಪಿ, ನಮ್ಮ ತಾಲೂಕು ಜಮಖಂಡಿ, ಡಿಸ್ಟಿಕ್ ಬಾಗಲಕೋಟೆ.
ನಮ್ಮ ಹಾಂ ಸರ್, ಇದು ಕಬ್ಬು ಯಾವ ತಿಂಗಳದಾಗ ಪ್ಲಾಂಟೇಶನ್ ಮಾಡಿದ್ದು ರೀ?
ಇದು ನೋಡ್ರಿ ಈಗ 23 ಆಗಸ್ಟ್ ಇದು 2024ರಾಗ.
ಅಂದರೆ ಒಂದು ವರ್ಷ ಕಂಪ್ಲೀಟ್ ಆಯ್ತು ರೀ ಇಲ್ಲಿ ತನಕ.
ಹಾಂ, ಒಂದು ವರ್ಷ ಆಗಿ ಇವತ್ತು ಮ್ಯಾಲೊಂದು 15-16 ದಿವಸ ಆಗಿರ್ಬೇಕು ರೀ, ಒಂದು ವರ್ಷ ಆಗಿ.
ಸರ ಇಲ್ಲಿ ತಳಿಗಳು ಯಾವ್ಯಾವ ಹಾಕೊಂಡಿರಿ ನೀವು?
ನೋಡ್ರಿ ಈಗ ನಾ ಒಂದು ನಮ್ಮ ಈ ಭೂಮಿಗೆ ಸೂಟ್ ಆಗ್ಬೇಕಂತ ಚಂದ ಒಂದು 4-5 ತಳಿ ಹಾಕೇನ್ರಿ ನಾ ಇಲ್ಲಿ.
ಹ್ಞೂ
4 ಅಂತೂ ಹಾಕೇನ್ರಿ, ಒಂದು 5 ಕುಳಿ ಐತ್ರಿ. ಅದು ಅದರೊಳಗೆ ನನಗೇನು ಅಷ್ಟಿಂದ ಇಲ್ಲ, ಅದನ್ನು ಅದ್ರ ವಿಷಯ ಬ್ಯಾಡ ಬಿಡ್ರಿ. ಈಗ ಒಂದು SNK 13374, ಒಂದು ಏನೈತ್ರಿ ಮಂಡ್ಯ ಬಾಹುಬಲಿ ತಂದು ಐತ್ರಲ್ಲ 517 ರೀ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಇನ್ನೊಂದು ಮಂಡ್ಯ ಅದು ಗರಿ ಬರಲ್ದು ಐತ್ರಲ್ಲ ಅದು 18061 ರೀ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಗುಜರಾತ್ ತಳಿ ರೀ, ಯಾವುದು CON 13073 ಈ ಟೈಪ್ ಒಂದು ನಾಲ್ಕು ತಳಿ ನಾ ಆಯ್ಕೆ ಮಾಡ್ಕೊಂಡಿನಿ ರೀ.
ಹೌದು ರೀ. ಹಾಂ
ಈ ನಮ್ಮ ಈ ಕಪ್ಪು ಜಮೀನು ರೀ.
ಅಂದ್ರೆ ಎಲ್ಲ ತಳಿ ಸೂಟ್ ಆಗ್ತಾವ ಅಂತೀರಿ ನೀವು?
ಹಾಂ, ಈ ನನ್ನ ಪ್ರಕಾರ ಇವು ನಾಲ್ಕು ತಳಿಗಳು ಇವು ಸೂಟ್ ಆಗ್ಯಾವ ರೀ ಇಲ್ಲಿ.
ಹಾಂ ರೀ.
ಈಗ ನಮ್ಗೆ ಈಗ ಈ ಈ 13 3 74 ಅಂತ ಏನೈತಿರಲ್ಲ, ಅದು ಪಕ್ಕ ಭಯಂಕರ ಸಮಸ್ಯೆ ಐತೈತಿದ್ರು. ಅದು ಈ ನಮ್ಮ ಈ ಕಪ್ಪು ಮಣ್ಣಿಗಂತೂ ಏನು ಅದೇನು ತೊಂದರೆ ಮಾಡಿಲ್ಲ, ಅದು ಸಮಸ್ಯೆ ಆಗಿಲ್ಲ ಅದು.
ಸಮಸ್ಯೆ ಇಲ್ಲ, ಅದು ಇಲ್ಲ. ಅಂದ್ರೆ ಒಟ್ಟು ಯಾವುದೇ ತಳಿ ಆದ್ರೂ ಏನೂ ಸಮಸ್ಯೆ ಮಾಡೋದಿಲ್ಲ, ಎಲ್ಲ ತಳಿ ಚೆನ್ನಾಗೇನ ಬಂದಾವ ಅನ್ನೋದು ನಿಮ್ಮ ವಿಚಾರ.
ಸಮಸ್ಯೆ. ಹಾಂ ಹಾಂ ರೀ. ಹಾಂ ಹಾಂ ರೀ.
ಮುಂದೆ ಸರ್, ಇದು ನೀವು ಈಗ ಎಷ್ಟು ತಿಂಗಳಾಯ್ತು ಅಂದರೆ 12 ತಿಂಗಳು ಮುಗೀತು ರೀ.
12 ತಿಂಗಳಾಗಿ ಹೋಯ್ತು ರೀ. 12 ನಯಮೈ 12.5 ತಿಂಗಳಂತೂ ಆಯ್ತು ರೀ ಅದು.
12 ತಿಂಗಳು ಅಂದ್ರೆ ಇದು ನೀವು ಪೂರ್ವ ತಯಾರಿ ಭೂಮಿ ಸಿದ್ಧತೆಯನ್ನು ಯಾವ ಥರ ಮಾಡ್ಕೊಂಡಿದ್ರಿ ಮೊದಲು ನೀವು?
ನೋಡಿ, ಅದು ಭೂಮಿ ಸಿದ್ಧತೆ ಮಾಡ್ಕೊಂಡ್ರೆ ಅದರದ ಥಿಯರಿ ಪ್ರಕಾರ ಮಾಡಬೇಕಾಗಿತ್ತು ಅಷ್ಟೇ. ನನಗೆ ಆ ಟೈಮ್ದಾಗ ಆಗಲಿಲ್ಲ. ಅಂದ್ರೆ ಇನ್ನೊಂದು ನಾ ಜಮೀನ್ದಾಗ ನಾ ಆ ಟೈಪ್ ಮಾಡ್ಬೇಕಂತ ಅಲ್ಲಿ ಅಳವಡಿಸಿ ಹೋಗ್ತೀನಿ. ಆ ಟೈಮ್ದಾಗ ಇದನ್ನು ಅಷ್ಟೇ ನಾ ಸರಿಯಾಗಿ ಮಾಡೋಕ್ಕಾಗಲಿಲ್ಲ.
ಹ್ಞೂ.
ಆದ್ರೂ ಒಂದು ವರ್ಷದ ನನಗೆ ರೌದಿ ಪೌಡ್ರ್ ತಂದು ಸಿಕ್ಕಿತ್ರಿ ಅದು ಒಂದು ಹೋದ ವರ್ಷದ ರೀ.
ಹೌದು. ಹಾಂ ಹಾಂ.
ಹಂಗೆ ಮುಂದೆ ಒಂದು ಅವು ಕುಲ್ಲರ್ ಚಿಲ್ಲರ್ ಅಂದ ಅದಾದ್ಮೇಲೆ ಒಂದು ಕ್ರಾಪ್ ತೆಗೆದು ಮತ್ತೆ ಒಂದು ಚಿಲ್ಲರ್ ಬೆಳೆ ತೆಗೆದೀನಿ. ಅದು ಇದು ಕೂಡಿಸ್ಕಿಸಿಂದರ ಅದು ನಮಗೆ ಈಗ ಸಾವಯವ ಪೋಷಕಾಂಶ ಅದರಿಂದ ಸಿಕ್ತು ನಮ್ಗೆ. ಅದನ್ನು ಹ್ಞೂ ರೀ, ತಿಪ್ಪಿ ಗೊಬ್ಬರ ಅಂತೂ ನಾವೇನು ಹಾಕಿಲ್ಲ ರೀ.
ಅಂದ್ರೆ ನೀವು ತಿಪ್ಪಿ ಗೊಬ್ಬರಕ್ಕೆ ಹೋಗೇ ಇಲ್ಲ? ಹ್ಞೂ.
ಹಿಂಗಾಗಿ ಐತಿ ನಾವು ಕೆಲವೊಂದು ಮಂಡ್ಯ ತಳಿ ಈ ಟೈಪ್ ಎಲ್ಲ ನಾವು ಮಾಡಿದ್ವು. ಮಾಡಿ ನಂದ ಒಂದು ಶೆಡ್ಯೂಲ್ ತಯಾರು ಮಾಡ್ಕೊಂಡಿನಿ ಅದಕ್ಕೆ.
ಹಾಂ, ಒಂದು ರಾಸಾಯನಿಕ ಬದಲು.
ಈ ರಾಸಾಯನಿಕ ಬದಲ. ಹಾಂ ರೀ.
ಹಾಂ.
ಆದ್ರೆ ಇನ್ನೊಂದು ಏನೈತಿ, ಜನ ಏನೇನು ಮಾಡ್ತಾರೆ ಅಂದ್ರೆ ಎಲ್ಲಿ ತಪ್ತಾರೋ ಎಲ್ಲೆಲ್ಲ ಅಂದ್ರೆ ನಾ ಅದನ್ನು ಎಲ್ಲಿ ತಪ್ತಾರೋ ಎಲ್ಲೆಲ್ಲ ಅನ್ನೋ ಸಂಬಂಧ ನಮ್ಮಲ್ಲೇ ನಾ ಮೊದಲು ಪ್ರಯೋಗ ಮಾಡಿ ಆಮೇಲೆ ಜನರು ಹೇಳಿ ಆತತಿ ಹಿಂಗೆ ವಿಚಾರ ಮಾಡಿ ನಿಮ್ಗೆ.
ಹಾಂ ಹಾಂ. ಹ್ಞೂ.
ಒಂದೇದು ನೋಡ್ರಿ, ಜನಗಳು ಏನನ್ನ ತಪ್ತಾರಂದ್ರೆ ರೀ, ಒಂದೇದು ನೀರಿನ್ಯಾಗ ರೀ, ಎರಡನೇದು ಸಾವಯವ ಪೋಷಕಾಂಶ ಕೊಡೋದ್ರಾಗ ರೀ.
ನೀರು, ಪೋಷಕಾಂಶ ಮತ್ತು ಆಮೇಲೆ ಅವೈಜ್ಞಾನಿಕ ರಾಸಾಯನಿಕ ಪದ್ಧತಿ.
ಹಾಂ ಹಾಂ, ರಾಸಾಯನಿಕ ಪದ್ಧತಿ ಒಳಗಂತ ಸ್ವಲ್ಪ ಜರ ಎಡುತ್ತಾ ಇರ್ತಾವ ಅನ್ನೋ ಸಂಬಂಧ ಅದ ನಾ ಹೇಳಕ್ಕೆ ಇಷ್ಟಪಡ್ತೇನೆ.
ಹ್ಞೂ.
ಆದ್ರೆ ಇಲ್ಲಿ ಒಂದು ಹೆಂಗೈತೆ ಅಂದ್ರೆ ಒಂದಂತೂ ನನಗೀಗ ಅನುಭವ ಐತ್ರಿ ಅದ.
ಹ್ಞೂ.
ಈಗ ನಮ್ಮ ಜಮೀನು ಏನು ಕಪ್ಪು ಜಮೀನು ಅನ್ನೋ ಏನತ್ತಿರಲ್ಲ, ಇವೆಲ್ಲ ಅಚ್ಚುಕಟ್ಟು ಪ್ರದೇಶ ಇವು. ಈಗ ಹೆಂಗೈತೆ ಅಂದ್ರೆ ಒಮ್ಮೆ ಎಲ್ಲರೂ ಕಬ್ಬು ಹಚ್ಚಾರ, ಇಡೀ ನಮ್ಮ ಎಲ್ಲ ಕ್ಷೇತ್ರ ಎಲ್ಲ ಕಬ್ಬನ ಆಗ್ತೈತಿ.
ಹಾಂ. ಕಬ್ಬರಿ 100ಕ್ಕೆ 100.
ಹಿಂಗೆ ಆಗೋದ್ರಿಂದ ಏನೈತಿಲ್ಲ, ನಮ್ಮ ಜಮೀನು ಐತಿ ಎಂದೂ ಆರಂಗಿಲ್ಲ. ನಮ್ಮಲ್ಲಿ ಪೂರ್ವಜರು ಏನು ಮಾಡ್ತಿದ್ರು, ಒಂದರ ಪೈಲ ಫಸ್ಟ್ ಟೈಮ್ ಇದ್ದಾಗ ಐತಿ ನಮ್ಮದು ಎಲ್ಲೋ ಒಂದೊಂದು ಬಾಡಿಗೆ ನೀರು ತಗೊಂಡಂಗೆ ತಗೋತಿದ್ರು, 70 80 ಈ ಟೈಪ್ ತೆಗಿತಿದ್ರು ಅವ್ರು.
ಹ್ಞೂ.
ಹಿಂಗಾಗಿ ಅವ್ರಿಗೆ ಏನು ವಿಚಾರ ಬರ್ತಾವಾಗ, ಈಗ ಇಷ್ಟು ನಾವು ಬಾಡಿಗೆ ನೀರು ತಗೊಂಡ 70 80 ಟನ್ ಬೀಳ್ತೈತಿ, ಇನ್ನು ನಾನು ಸ್ವಂತ ಮಾಡಿ ಎಷ್ಟು ಬೀಳ್ತಿರ್ಬೇಕಂದ್ರೆ ಅವ್ರ ತಲೆಯಾಗ ಬರ್ತಾವೆ.
ಹ್ಞೂ.
ಹಿಂಗಾಗಿ ಪ್ರತಿಯೊಬ್ಬರು ಒಬ್ಬರಿಂದ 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 ಈ ಟೈಪ್ ಮಾಡ್ಕೋತ ಏನೈತಿ ಭೂಮಿ ಎಲ್ಲ ನೀರು ಹಾಸಿ ಹಾಸಿ ಎಲ್ಲ ತೋರಿಸ್ಬಿಟ್ಟಾರ ಈಗ ಅದು.
ತೋರಿಸ್ಬಿಟ್ರೆ ಭೂಮಿ ಕೆಡಿಸ್ರ ಅದನ್ನ.
ತೋರ್ಸೋದ್ರಿಂದ ಅದು ಹೆಂಗೆ ಇರಂಗಿಲ್ಲ ರೀ. ಈಗ ಹೆಂಗೆ ನಮಗೆ ಗೊತ್ತಿರ್ಬೇಕು ವಿಚಾರ.
ಹ್ಞೂ.
ಒಂದು ಅರಿವಿ ತೊಯ್ತಿಲ್ಲ, ಅದನ್ನ ಹೊರಮೆ ಆರಿಸುವಂಥ ವಿಚಾರ ನಮಗಿರ್ಬೇಕು.
ಹ್ಞೂ, ಮತ್ತೆ ಹೊಳ್ಳಿ ತೋರ್ಸೋದಿಲ್ಲ.
ಹಾಂ ಹಾಂ, ಬರೀ ತೋರ್ಸೋದು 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 ಅಂದ್ರೆ ಅಲ್ಲಿ ಹೆಂಗೆ ಇದಾಗ್ತೈತಿ, ಹೊಲಸು ನಾರ್ಲಾಕತ್ತೈತಿ ಅದು.
ಹ್ಞೂ. ಹ್ಞೂ, ಜಡ್ಡಿಗೆ ಬೀಳ್ತೈತಿ.
ಹಿಂಗೈತಿ ಈ ಅವೈಜ್ಞಾನಿಕ ಏನು ನಾವು ಮಾಡೋದ್ರಿಂದ ನಮ್ಮ ರೈತರ ಇದ ಒಂದೇ ತಪ್ಪ್ಯಾರು. ನಾ ಏನು ಮಾಡೀನಿ, ಅವ್ರು ಏನು ವಿಚಾರ ಏನು ಮಂದಿ ಮಾಡಾಕತ್ತಾರ ಜನ ಮಾಡಾಕತ್ತಾರಲ್ಲ, ಅವ್ರ ತದ್ ವಿರುದ್ಧ ಹೋದ್ನಿ.
ಹಾಂ, ನೀರು ಕಡಿಮೆ ಕೊಡೋದ.
ನನ್ನ ವಿಜ್ಞಾನ ಅನ್ನುವಂಥ ಒಂದು ವಿಚಾರದಾಗ ಏನು ಏನು ನನಗೆ ಹೊಳಿತಂದ್ರೆ ರೀ, ನಮ್ಮ ಜಮೀನ ತೋದ ಮನೆ ಅನ್ನೋದು ಒಂದು ಖಾತ್ರಿ ಮಾಡ್ಕೊಂಡಿನಿ ನಾ.
ಹ್ಞೂ.
ಇದಕ್ಕೆ ಎಷ್ಟು ಸಾಧ್ಯಕತೆ ಅಷ್ಟು ನೀರು ಕಡಿಮೆ ಕೊಡ್ಬೇಕು.
ಹೌದು.
ಏನಿದ್ರು ನೀರಿನ ಆಕಾರ ಯಾವಾಗ ಇರ್ತೈತಿ, ಬ್ಯಾಸ್ಗೆ ಟೈಮ್ದಾಗ ಅಷ್ಟೇ ಇರ್ತೈತಿ. ಹಿಂಗೈತಿ ಇನ್ನು ಉಳ್ದ ಮಳೆಗಾಲ ಆಗಲಿ ಪ್ರಕೃತಿನ ಕೊಡ್ತೈತಿ, ಚಳಿಗಾಲದಾಗ ಏನೈತಿ ಅದನ್ನು ತೋದಿದ್ದು ಆರ್ಸೋದ ಹೆಚ್ಚಾಗಿ ಹೋಗಿಬಿಡ್ತೈತಿ. ಹಿಂಗಾಗಿ ಏನೈತಿಲ್ಲ, ನಾ ಈ ನೀರಿಂದ ಏನೈತಿಲ್ಲ, ಇದು ನಂದೇನಿಲ್ಲ, ಏನು ಡ್ರಿಪ್ ಇಲ್ಲ ಏನಿಲ್ಲ. ಕಬ್ಬ ನಾಟಿ ಪ್ಲಾಂಟೇಶನ್ ಮಾಡೋತಕ್ಕ ಏನೈತಿಲ್ಲ, ಎಲ್ಲ ಪ್ರತಿಯೊಂದು ಸಾಲಿ ಅದು ಎಷ್ಟು ಕೊಡ್ಬೇಕು ಅಷ್ಟೇ ಕೊಡಬೇಕು. ಮುಂದಿಂದ ಇಲ್ಲ ಮುಂದೆ ಕಬ್ಬು ದೊಡ್ಡದಾದಿಂದ ಏನೈತಿಲ್ಲ, ಪ್ರತಿಯೊಂದು ಸಾಲ ಬಿಟ್ಟು ಸಾಲ ನೀರು ಕೊಡ್ಕೊತ ಬಂದೀನಿ ರೀ.
ಹ್ಞೂ.
ಮತ್ತು ರಾತ್ರಿ ನೀರು ಒಟ್ಟ ಕೊಡಂಗಿಲ್ಲ ನಾ.
ರಾತ್ರಿ ಕೊಡಂಗಿಲ್ಲ ರೀ.
ಒಟ್ಟ ಕೊಡಂಗಿಲ್ಲ ರೀ. ಬರೀ ಒಳ್ಳೆ ಹಗಲಿ ಹೋಗ್ಲೇ ಒಣಗಲೇ ಅದು ನೋಡೋಣ, ಅದೇ ನಮ್ಗೇನು ಏನು ಮಾಡ್ತೈತಿ ಈ ಟೈಪ್ ಐತಿ.
ಮುಂದೆ. ಹ್ಞೂ.
ಹಿಂಗೆ ವಿಚಾರ ಮಾಡಿ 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 ಕೊಟ್ಟೀನಿ ರೀ. ನನಗೆ ಆಶ್ಚರ್ಯ ಆಗಿ ಹೋಯ್ತದ.
ಈಗ ಕಬ್ಬಿಗೆ ನೀರು ಜಾಸ್ತಿ ಬೇಕು ಮತ್ತು ಕಬ್ಬು ಹೆಚ್ಚು ನೀರು ಕೊಟ್ರೆ ನಮ್ಮನ್ನು ಊರಾಗ ನಿಲ್ಲಿಸ್ತೈತಿ ಅಂತ ಅಂತಾರೋ, ಅದೆಲ್ಲ ಸುಳ್ಳು ಅನ್ನೋದು ಪ್ರೂವ್ ಮಾಡಿದಿರಿ ನೀವು ಸರ್.
ಹಾಂ, ಹೌದು ರೀ.
ಹೌದಿಲ್ಲ ರೀ? ಈ ಮೊದ್ಲಿನ ಜನ ಏನು ಮಾಡ್ತಿದ್ರು, ಇನ್ನೊಬ್ರ ನೀರು ಮೇಲೆ ಇಳುವರಿ 70-80 ತಕ್ಕೊಂಡ್ ಮೇಲೆ ಸ್ವಂತ ನೀರಾದ್ರೆ ಹೆಚ್ಚು ಆಕೈತಿ ಅಂತ ತಿಳ್ಕೊಂಡಿದ್ರು ಅವ್ರ.
ಹ್ಞೂ, ಹೌದು ರೀ.
ಆದ್ರೆ ಅಲ್ಲಿ ಅವ್ರಿಗೆ ಇಳುವರಿ ಕಡಿಮೆ ಆಕೋತ ಬರಾಕೈತಿ. ಯಾಕೆ?
ಇಲ್ರಿ ಇಲ್ರಿ, ಇನ್ನೊಂದು ಇಲ್ಲಿ ಜನರಿಗೆ ಅವ್ರಿಗೆ ತಿಳಿವಲ್ರಿ. ಈಗ ಹೆಂಗೈತಿ ಅಂದ್ರೆ, ನೀರಡಿಕೆ ಆದಾಗ ನೀರು ಕುಡಿದ್ರೆ ಎಲ್ಲ ಅದು ರುಚಿ ಹತ್ತೈತಿ.
ಸ್ವಂತ ನೀರು ರುಚಿ ಆತೈತಿ.
ಮತ್ತು ನೀರಡಿಕೆ ಆಗಲ್ಲ ನೀರು ಕುಡಿಯಕ್ಕೆ ಹೋದ್ರೆ ಹೆಂಗೆ ಆಕೈತಿ ಅನ್ನೋದು ಅದು ಅವ್ರಿಗೆ ಗೊತ್ತು, ಕುಡ್ದವ್ರಿಗೆ ಗೊತ್ತಿರ್ತೈತಿ ಅದು.
ಹ್ಞೂ
ಅದನ್ನ ತಿಳ್ಕೊಳಕ್ ಬೇಕು ಅವ್ರು. ಮತ್ತು ಅವೈಜ್ಞಾನಿಕ ನೀವು ಮಾಡೋದ್ರಿಂದ ಏನಾಕೈತಿ, ಮೊದಲು ಒಂದೇದ್ರಿ, ನೀವು ಏನ ನೀವು ಪೋಷಕಾಂಶ ಕೊಡ್ರಿ ಬಿಡ್ರಿ ಅದು ಸೆಕೆಂಡ್ರಿ.
ಹ್ಞೂ
ನೀರಿನೊಳಗೆ ಅದನ್ನ ಅವು ನೀರ್ನ್ಯಾಗ ನೀವು ನಿಂದ್ರಿಸಿ ನಿಂದ್ರಿಸಿ ಅವು ಅದ್ರ ಉಸಿರುಗಟ್ಟಿ ಸಾಯ್ಲಾಕೈತಿ, ಅದನ್ನ ಮೊದಲು ಬದುಕಿಸ್ರಿ. ಅದರಿಂದ ನೀವು ಏನು ಕುಡಿದು ಕೊಳೆ ಮೇಲೆ ಪ್ರಕೃತಿ ತಾನೇ ಕೊಡ್ತಿರ್ತೈತಿ.
ಹ್ಞೂ.
ನೀವು ಪ್ರಕೃತಿ ಪ್ರಕಾರ ಬೆಳೆ ಮಾಡ್ರಿ ನಡೀತಿರ್ತೈತಿ ಅದು.
ಈಗ ಸರ ಇನ್ನೊಂದು ಮಾತು ರೀ, ಈಗ 100 ಟನ್ ಮಾಡ್ಬೇಕಾದ್ರೆ ಅಷ್ಟು ತಿಪ್ಪಿ ಗೊಬ್ಬರ ಹಾಕಬೇಕು, ಇಷ್ಟು ರಾಸಾಯನಿಕ ಹಾಕಬೇಕು, ಇಂಥ ಇಂಥ ಜೀವಾಣುಗಳನ್ನ ಬಿಡಬೇಕು ಅಂತ ಹಿಂಗೆಲ್ಲ ಹೇಳ್ಕೊಂತ ಬರ್ತಾರೆ ರೀ.
ಹ್ಞೂ
ಆ ಪ್ರಕಾರ ಏನು ನೀವು ಇಲ್ಲಿ ತಿಪ್ಪಿ ಗೊಬ್ಬರನೂ ಹಾಕಿಲ್ಲ ಅಂತೀರಿ. ಆಮೇಲೆ ಸಾವಯವ ನಿಮ್ಮ ಭೂಮಿಯಾಗಿಂದನೇ ಇಲ್ಲೇ ಮಲ್ಚಿ ಮಾಡಿ ಅದನ್ನು ಒಂದು ತಿಪ್ಪಿ ಥರ ಮಾಡ್ಕೊಂಡಿರಿ.
ಹ್ಞೂ
ಅಂದ್ರೆ ಈಗ ಜೀವಾಣು ಅದು ಏನು ಕೊಡ್ತೀರೇನ್ರಿ ನೀವು? ಇಲ್ಲ.
ನಾ ತಳದಾಗ ಪ್ಲಾಂಟೇಶನ್ ಮಾಡೋತ್ನ್ಯಾಗ ನಮ್ಮ ತಿಪ್ಪಿ ಜೋಡಿ ದರ ಏನು ನಂದೇನು ವಿಚಾರ, ನನ್ನ ಪದ್ಧತಿ ನಮ್ಮೆಲ್ಲ ಸಾವಯವ ಮಾಡ್ಕೋತ ಮಾಡ್ಕೋತ ನಾ ಈ ಟೈಪ್ ನಾ ಇದು ಮಾಡಕತ್ತೀನಿ ರೀ.
ಹಾಂ.
ಹಿಂಗಾಗಿ ನಾ ಅದ್ರೊಳಗೆ ನಾ ಫಸ್ಟಿಗೆ ಸ್ಟಾರ್ಟಿಂಗ್ ಒಂದು ಎಕರೆಗೆ ಒಂದು 4-5 ಚೀಲ ನಾ ಕಾಂಪೋಸ್ಟ್ ಮಾಡಿ ಅದ್ರೊಳಗೆ ಏನು ಜೀವಾಣುಗಳು ಏನದಲ್ಲ ಅದನ್ನ ಮಾಡಿರ್ತಾನೆ.
ಹ್ಞೂ.
ಆದ್ರೂ ನಮ್ಮ ತಿಪ್ಪಿ ಒಳಗೆ ಸಿಕ್ಕಿರ್ತಾವೆ, ಆದ್ರೆ ನಾ ತಿಪ್ಪಿ ಹಾಕಿಲ್ಲ, ನಾನು ಇದನ್ನ ಮಾಡ್ಬೇಕಾಗೈತೆ.
ಅದನ್ನು ಕೊಡ್ಬೇಕಾಗಿತ್ತು. ಹ್ಞೂ.
ತಿಪ್ಪಿ ಹಾಕಿದವ್ರು ಏನು ಹಾಕೋ ಅವಶ್ಯಕತೆನೇ ಇಲ್ರಿ. ಜೀವಾಣುಗಳ ಜಗತ್ತು ಎಲ್ಲಿ ಇರ್ತೈತಿ ಅಂದ್ರೆ ತಿಪ್ಪಿ ಒಳಗೆ ಇರ್ತೈತಿ.
ತಿಪ್ಪಿ ಒಳಗೆ ಇರ್ತೈತಿ.
ಮತ್ತು ತಿಪ್ಪಿ ಒಳಗೆ ಏನದಾವ ಅಂದ್ರೆ ಯಾರು ಲ್ಯಾಬ್ ಟೆಸ್ಟ್ ಮಾಡ್ಕೊಂಡ್ ಬಂದಿರ್ತಾರ, ಎಲ್ಲ ಆಲ್ಮೋಸ್ಟ್ ಎಲ್ಲ ಇರತ್ತವ್ರಿ ಇಲ್ಲಿ.
ಇಲ್ಲ ಇರಲಿ. ಹಾಂ, ಇರ್ತಾವೆ ರೀ.
ಹಾಂ ರೀ. ಹಿಂಗಾಗಿ ಏನೈತಿ, ಬೇರೆ ಜೀವಾಣುಗಳು ಹಾಕುವಂಥ ಅವಶ್ಯಕತೆ ಏನು ಇರಂಗಿಲ್ಲ.
ಹ್ಞೂ
ಇವು ಏನೈತಿರಲ್ಲ ಪೋಷಕಾಂಶಗಳು ಈ ಬೆಳೆಗಳಿಗೆ ಅವೈಲೇಬಲ್ ರೂಪ್ ಮಾಡಿ ಕೊಡಾಕತ್ತ ಜೀವಾಣುಗಳು ಬೇಕಾಕವು.
ಹ್ಞೂ.
ಬರೇ ನಾವು ರಾಸಾಯನಿಕ ಹಾಕೋದ್ರಿಂದ ಅದು ಬೆಳೆಗೆ ಡೈರೆಕ್ಟ್ ಸಿಗಂಗಿಲ್ಲ ಅದು.
ಅದ ಈಗಾಗಲೇ ನಮ್ಮ ಭೂಮ್ಯಾಗಾಗಲಿ ನಮ್ಮ ಇದ್ರ ಭೂಮ್ಯಾಗ ಇರತೈತಿ ಜೀವಾಣು.
ಹಾಂ ಹಾಂ ಇರತೈತಿ.
ಅದನ್ನು ನಾವು ಅವಕ್ಕೆ ಭೂಮಿ.
ನಾವು ಪೋಷಕಾಂಶ ಏನು ಕೊಡ್ತಿರ್ತಿರ್ಲ ಅದ್ರ ಸಂಬಂಧ ಕೊಡ್ತೈತಿ ಐತಿ ಅದನ್ನ.
ಹ್ಞೂ ಹ್ಞೂ
ಅವು ಏನು ತಿಂದದ್ದು ಸಗಣಿ ತರಲ್ಲ, ಆ ಸಗಣಿ ಇವು ಬೆಳೆಗಳು ತಿಂತಿರ್ತಾವ.
ಹ್ಞೂ. ಹೌದು ರೀ.
ಹಾಂ, ಪ್ರತಿಯೊಂದು ಈಗ ಜೀವನ ಚಕ್ರ ಹೆಂಗೈತಿ ಅಂದ್ರೆ, ಈಗ ನಾ ತಿಂದಿದ್ದ ಇನ್ನೊಂದು ತಿಂತೈತಿ ತರಲ್ಲ, ಆ ಟೈಪ್ ಆಗಿ ಇದು ರಿಂಗ್ ಇರ್ತೈತಿ ಅದು.
ಹಾಂ ಹಾಂ ಹಂಗೆ ರೀ. ಅದು ಸರ್ಕಲ್ ರೀ.
ಹಾಂ, ಸರ್ಕಲ್ ಇರ್ತೈತಿ ಅದು.
ಹ್ಞೂ
ಈ ಟೈಪ್ ಇರ್ತೈತಿ ನಮ್ಮ. ಆದ್ರೆ ನಮ್ಮ ಇನ್ನೊಂದಿಷ್ಟು ಜನರಿಗೆ ಏನೋ ತಿಳಿವಲ್ದು.
ಹ್ಞೂ
ಏನ ನೀ ಆಗ ನಮ್ಮ ಹಿರಿಯರು ಬಾಡಿಗೆ ನೀರು ಹಾಸಿ ಇಷ್ಟ 70-80 ತಗೊಂಡ್ರು, ಸ್ವಂತ ನೀರು ಮಾಡ್ರೆ ಅದ್ರ ಡಬಲ್ ಇಳುವರಿ ತಗೋಬೇಕಲ್ಲ ಅನ್ನುವಂಥದ್ದು.
ಹ್ಞೂ ಹ್ಞೂ. ತಿಳ್ಕೊಂಡ್ರು ಅವ್ರು.
ಹಾಂ, ಈ ಟೈಪ್ ಏನೈತಿ ಅವ್ರ ಮೈಂಡ್ ಸೆಟ್ ಅದೇನು ತಿಳ್ಕೊಂಡಾರಲ್ಲ, ಅದು ತಪ್ಪು ಇದನ್ನು ತಿಳ್ಕೊಂಡಾರು.
ಹ್ಞೂ.
ನಮ್ಮ ರೈತರೆಲ್ಲರೂ ಒಂದು ಸ್ವಲ್ಪ ಇದು ಸುಧಾರಿಸ್ಕೋಬೇಕಾಗೈತಿ. ಇದರಿಂದ ಏನೂ ಅವಶ್ಯಕತೆ ಇಲ್ರಿ.
ಈಗ
ಪ್ರಕೃತಿ ಒಳಗೆ ನಾ ಹೆಂಗೆ ಅದನ್ನಲ್ಲ ಬೆಳೆಗಳಿಗೆ ಅದು ಹೆಂಗೆ ಬೇಕಲ್ಲ ಪ್ರಕೃತಿ ನೀರು ಕೊಡ್ತೈತಿ.
ಒಟ್ಟು ನೀರಂದ ಮಿತವಾಗಿ ಬೆಳೆಸ್ಬೇಕು ಅನ್ನೋದು.
ಹಾಂ, ನೀರು ಒಂದೇದ್ರಿ 50 ಎಕರೆ 60% ನೀರ್ನ್ಯಾಗ ಐತ್ರಿ.
ಹ್ಞೂ ಹ್ಞೂ.
ಒಟ್ಟ ತಪ್ಪುದವ್ರು ಅಲ್ಲೇ ರೀ.
ಅಲ್ಲೇ ರೀ, ಅದು ಒಂದು ರೀ.
ಹಾಂ ರೀ.
ಹಾಂ.
ಇನ್ನು ಪೋಷಕಾಂಶ ಕೊಡುತ್ತೆ ನಮ್ಮಲ್ಲಿ ವಿಚಾರ ಬೇಕ್ರಿ.
ಇನ್ನೊಂದು ಹೇಳೇನ್ರಿ, ಯಾವಾಗಲೂ ಸಾವಯವ ಪದಾರ್ಥದಿಂದನ ಆಹಾರ ಡೈಲಿ ಹೋಗ್ತಿರ್ತೈತಿ.
ಹ್ಞೂ
ರಾಸಾಯನಿಕ ಐತಿ ಬರೀ ಒನ್ಲಿ ಇನ್ಕ್ರೀಸ್ ಮಾಡಿ ಕೊಡಾಕ.
ಹ್ಞೂ
ಸ್ಲೋ ಎದಕ್ಕೆ ಹೊಂಟದಿ, ಜರ ಸ್ಪೀಡ್ಲಿ ಹೋಗಲ್ಲ ಅಂತಂದಂಗೆ ಅದನ್ನ ಪ್ರತಿ ಒಂದು ತಿಂಗಳಿಗೆ ಅದನ್ನ ಹಾಕೋದಿರ್ತೈತಿ.
ರಾಸಾಯನಿಕ ರೀ.
ಅದನ್ನ ಅನುಕೂಲ ನೋಡಿ ಹಾಕೋದ್ರಿ, ಯಾವುದೋ ಏನು ಹಾಕ್ತಿರಂಗಿಲ್ಲ. ಮೊದಲು ಅದ್ರ ಬದಲು ತಿಳ್ಕೊಳಕ್ ಬೇಕು.
ಅಂದ್ರೆ ಈಗ ನೀವು ಅನ್ನೋ ಪ್ರಕಾರ ಅಂದ್ರೆ ಸಾಕಷ್ಟು ನಾವು ರಾಸಾಯನಿಕ ಕೊಟ್ರೂ ಬೆಳೆಯಂಗಿಲ್ಲ ಬೆಳೆ.
ಹ್ಞೂ ಹ್ಞೂ ಹಾಂ,
ಅಲ್ಲಿ ಸಾವಯವನು ಬೇಕು. ಆಮೇಲೆ ನಾವು ಕೊಡೋ ರಾಸಾಯನಿಕ ಸ್ವಲ್ಪ ಪ್ರಮಾಣದಾಗ ಕೊಟ್ರೂ ಸಾವಯವ ಜಾಸ್ತಿ ಇತ್ತಂದ್ರೆ ಸ್ವಲ್ಪ ಪ್ರಮಾಣದಾಗ ಹೋಗ್ತೈತಿ ರೀ.
ನಿಮ್ಗೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಹೇಳೇನ್ರಿ.
ಹಾಂ, ಹೇಳ್ರಿ ಸರ್.
ಈಗ ಒಂದು ಮನ್ಯಾಗ ನೀವು ರೈಸ್ ಮಾಡ್ತಿರ್ತೀರಿ, ಅದು ಉಪ್ಪು ಅನ್ನುವಂಥ ರಾಸಾಯನಿಕ ಅದು.
ಹಾಂ. ಹ್ಞೂ.
ಮತ್ತು ನೀವು ಬರೇ ಅಕ್ಕಿ ಹಾಕಿಸಿಂದ ಹಂಗೆ ತಿಂದ್ರೆ ಹೋಗ್ತೈತೇನ್ರಿ?
ಹೌದು ರೀ.
ಹೋಗ್ಬೋದು, ಇಲ್ಲ ಅನ್ನಂಗಿಲ್ಲ. ಅದಕ್ಕೆ ನಿಮ್ಗೆ ಸಿಹಿ ಅನ್ಸಂಗಿಲ್ಲ ಅಷ್ಟೇ.
ಹಾಂ ಹಾಂ.
ಅನಿವಾರ್ಯ ತಿನ್ಬೋದು, ಆದ್ರೆ ನಡೆಯತೈತಿ. ಆದ್ರೆ ನಾನು ಇನ್ನೊಂದಷ್ಟು ಜಾಸ್ತಿ ತಿನ್ನಬೇಕು, ನಾನು ಪ್ರಯೋಗಶಾಲೆ ಬೆಳೆ ಮಾಡಕತ್ತೀನಿ ನಾನು.
ಹ್ಞೂ ಹ್ಞೂ
ಅದನ್ನ ತಿನ್ನಾಕ ತಂದ್ಕಿಸಿಂದ ಇದ್ರೊಳಗೆ ಜರ ಒಂದು ಉಪ್ಪು ಹಾಕ್ತಿವಿ, ಉಪ್ಪು ಹಾಕನೈತಿ, ಇನ್ನೊಂದು ಜರ ಒಂದು ಹಿಡಿ ಹೆಚ್ಚು ಹೋಗ್ತೈತಿ.
ಹ್ಞೂ.
ಹಿಂಗೆ ಈ ರಾಸಾಯನಿಕ ಏನೈತಿಲ್ಲ, ಅಲ್ಲಿ ನಮ್ದು ಐಕ್ಯತೆ ತೆಳಗೆ ನಾವು ಹಾಕಿದ ನಮ್ಗೆ ಕಾನ್ಫಿಡೆನ್ಸ್ ಇರ್ಬೇಕದ.
ಹೇಗೆ ಬೇಕ್ರಲ್ಲ.
ಅದು ಹಾಕಿದ್ವಿ, ನಾವು ಎಷ್ಟು ಹಾಕಿದೀವಿ ಅಷ್ಟು ರಾಸಾಯನಿಕ ಹಾಕೋದೈತಿ.
<laughs>
ನಾ ತಿಪ್ಪಿ ಗೊಬ್ಬರ ಭಾಳ ಹಾಕಿಲ್ಲ, ರಾಸಾಯನಿಕ ಹೆಚ್ಚು ಮಾಡ್ತಂದ್ರೆ ಅದು ತಪ್ಪು. ಕೃಷಿ ಭೂಮಿ ಸತ್ಯನಾಶ ಆಗೋದ ಅಲ್ಲಿ ರೀ.
ಅಲ್ಲೇ ರೀ.
ಹಾಂ, ಮತ್ತು ಇನ್ನೊಂದು ಏನು ಮಾಡ್ತಾರೆ ನಮ್ಮ ರೈತರು, ಇಬ್ಬಿಬ್ರು ಮೂರು ಮೂರು ಮಂದಿ ಕೂಡಿಸಿ ಪೈಪ್ಲೈನ್ ಮಾಡೋದು.
ಹ್ಞೂ.
ಇವೊಂದು ನನ್ನ ಪಾಳೆ, ಇದು ನಿನ್ನ ಪಾಳೆ, ಅದು ಭೂಮಿ ನೀರಡಿಕೆ ಆಗೈತಿ ನಿಲ್ಲು, ಅದೇನು ಗೊತ್ತಿರಲ್ಲ ಏನಿಲ್ಲ, ನಾನು ಇದನ್ನ ಬಿಟ್ಟು ಪಾಳೆ ಹಾರ್ತೈತಿ.
ನೋಡೋಂಗಿಲ್ಲ, ನೀರು ಕೊಡೋದು. ಹ್ಞೂ, ಅಂದ್ರೆ ನಿಮ್ಮ ಪ್ರಕಾರ ಒಟ್ಟು ನೀರು ಕೊಟ್ಟ ಭೂಮಿ ಕೆಡ್ಸದಾರ ರೀ.
ಹಾಂ, ಅದ ರೀ, ಒಟ್ಟು 100% ಅದ ರೀ.
ಹ್ಞೂ ಹ್ಞೂ.
ನೋಡಿರಿ, ಒಂದೇದಂತರೂ ಒಂದು ವರ್ಷ ನೀರಾವರಿ ಒಮ್ಮೆ ಜಮೀನು ಒಮ್ಮೆ ಆಯ್ತಿಲ್ಲೋ, ನೀರ ಪ್ರತಿ ಸರಿ ಪರ್ಸೆಂಟೇಜ್ ಕಡಿಮೆ ಮಾಡ್ಕೊತ ಹೋಕೈತಿ.
ಹಾಂ,
ನೀರಂತೂ ಹೆಚ್ಚು ಒಟ್ಟು ಅವಶ್ಯಕತೆನ ಬೆಳಂಗಿಲ್ಲ. ಅಚ್ಚುಕಟ್ಟು ಪ್ರದೇಶ ಐತೆ ಅಂದ್ರೆ 50% ನೀರು ಹೋಯ್ತ್ರಿ ಇಲ್ಲಿ.
ಹೌದು ರೀ.
ಇವ್ರದ್ದು ಏನಿದ್ರು ಪಾತ್ರೆ ನಮ್ಮ ರೈತರದ್ದು ಬ್ಯಾಸ್ಗೆ ಟೈಮ್ದಾಗ ಅಟ್ಟೆ ರೀ.
ಹ್ಞೂ ಹ್ಞೂ.
ಇವ್ರು ಏನು ಮಾಡೋರ್ದಾರಿ, ಮಳೆಗಾಲದಾಗ ಏನು ಮಾಡೋರ್ದಾರಿ? ಏನೂ ಇಲ್ರಿ.
ಮಳೆಗಾಲದಾಗ.
ಚಳಿಗಾಲದಾಗ ಏನೈತಿ, ಅರಿಬ್ ತೋದಿದ್ದೈತಿ, ಅದನ್ನ ಆರ್ಸೋದು ಮಲ್ಲ ಆರ್ಸತ್ ಹೇಳ್ರಿ.
ಹ್ಞೂ
ಇಲ್ಲ ಚಳಿಗಾಲದಾಗ ನಮ್ಗೆ ಈ ಕಪ್ ಮನೆ ಏನೈತೆ, ಇದನ್ನ ಬೇಕಾದ್ರೆ ಬೆಳೆ ಒಣಗಿಸಿ ತೋರ್ಸತ್ ಹೇಳ್ರಿ ಅವ್ರಿಗೆ.
ಹ್ಞೂ
ಒಣಗಿಸಿ ತೋರ್ಸತ್ ಹೇಳ್ರಿ. ಆಮೇಲೆ ನನಗೆ ನನ್ನ ನಂಬರ್ ಹಾಕಿದ್ರಾಗ ಅದು ನನಗೆ ಕಮೆಂಟ್ ಮಾಡತ್ತೆ ಹೇಳ್ರಿ, ಈ ಒಣಗೈತಿ ನೋಡ್ರಿ ಚಳಿಗಾಲದಾಗ ಅಂತ ಹೇಳ್ರಿ ಅವ್ರಿಗೆ.
ಹ್ಞೂ. ಚಳಿಗಾಲದಾಗ ಒಣಗೋದಿಲ್ಲ, ಮಳೆಗಾಲದಾಗೂ ಒಣಗೋದಿಲ್ಲ.
ಹಾಂ, ಮತ್ತು ಎದಕ್ಕೆ ಯಾವಾಗ ಒಣಗತೈತಿ ಅವಾಗ ನೀರು ಕುಡ್ತೈತಿ.
ಹಾಂ,
ಮತ್ತು ಒಣಗ್ಲಿಕ್ಕೆ ಅದಕ್ಕೆ ಅವಶ್ಯಕತೆ ಐತಿ, ಬ್ಯಾಡ ಬಿಡುವಲ್ರಿ.
ಅವು
ಚಳಿಗಾಲದಾಗ ಗಳ ಗಳ ನೀರು ಕುಡಿಯತ್ತೆ ಹೇಳ್ರಿ ಇವ್ರಿಗೆ.
ಹೌದು ರೀ.
ಮಳೆಗಾಲದಾಗ ಕುಡಿಯಲ್ಲ, ಚಳಿಗಾಲದಾಗ ಕುಡಿಯಲ್ಲ, ಬೇಸಿಗೆ ಕುಡಿತಾರ. ಮತ್ತು ಅದಕ್ಕೂ ಹಂಗೇನಿಲ್ಲ, ಪ್ರತಿಯೊಂದೆಲ್ಲ ನಮ್ಮನ್ನ ಬಿಟ್ಟು ಈ ಬೆಳೆ ಇಲ್ರಿ, ಎಲ್ಲ ಸೇಮ್ ಇರ್ತೈತಿ.
ಈಗ ಒಟ್ಟು ಒಂದು 100 ಟನ್ ರೀಚ್ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂಥರ ಕೃಷಿ ಮಾಡ್ಕೊತ ಬಂದಿರಿ ಈಗ.
ಹಾಂ, ಮಾಡಕತ್ತೀನಿ ರೀ.
ಸರ್, ಕಬ್ಬು ತುಂಬ ಚೆನ್ನಾಗೇನ ಬಂದೈತೆ ರೀ. ಈಗ ಸದ್ಯಕ್ಕೆ ಏನು ರಾಸಾಯನಿಕ ಅದು ಏನು ಕೊಟ್ಟು ಈಗೂ ಸ್ಟಾರ್ಟ್ ಮಾಡಿದಿರೇನು ರಾಸಾಯನಿಕ?
ಈಗ ನಾವು ರಾಸಾಯನಿಕ ಕೊಡ್ಬೇಕಂತ ನಾವೇನು ನಂದೆಲ್ಲ ವಿಚಾರ ಇತ್ತು ರೀ.
ಹ್ಞೂ
ನಾನು ಪ್ರತಿಯೊಂದು ನನ್ನ ಶೆಡ್ಯೂಲ್ ಹೆಂಗೈತೆ ಅಂದ್ರೆ ರೀ, ಹೆಂಗೆ ಹೆಂಗೆ ವಯಸ್ಸು ಸ್ಟೆಪ್ ಬೈ ಸ್ಟೆಪ್ ಏನು ಅದು ಸರಿತೈತಿಲ್ಲ, ಅದಕ್ಕೆ ಇಳಿಜಾರು ಬರ್ತೈತಿಲ್ಲ, ಆಹಾರ ರಾಸಾಯನಿಕ ಕಡಿಮೆ ಮಾಡ್ಕೊತ ಹೋಗೋದು. ಯಾಕಂತ ಕೇಳಿ ಈಗ ನೋಡ್ರಿ, ನಮ್ಮ ಮನ್ಯಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ರೀ, ಸಣ್ಣ ಹುಡುಗರು ತೊಡೆ ತೊಡೆ ತಿಂತಿರ್ತಾವು, ಹಗಲೆಲ್ಲ ತಿಂತಿರ್ತಾವು.
ಹ್ಞೂ ಹ್ಞೂ
ಅದ್ರ ಅಪೋಸಿಟ್ ವಯಸ್ಸಾದವ್ರು ಇರ್ತಾರೆ, ಅವ್ರು ಒಪ್ಪತ್ತು ಮಾಡ್ತಿರ್ತಾರೆ.
ಹ್ಞೂ.
ಇದನ್ನ ತಲೆ ಎಲ್ಲರಿಗೂ ವಿಚಾರ ಇರ್ಬೇಕು.
ಇದು ಮೇನ್ ಕಟ್ ಆಯ್ತು ರೀ ಅಲ್ಲಿ.
ಒಪ್ಪತ್ತಂದ್ರೆ ಆಹಾರ ಅರ್ಧ ಕಟ್ ಆಯ್ತು ರೀ. ಹಾಂ, ಇಲ್ಲಿ ಯಾವ ತಿತ್ತಾನಂದ್ರೆ ಜಾಸ್ತಿ ಆಹಾರ ಹರಿಯದ್ದಾವು.
ಹಾಂ, ಹರಿಯದ್ದಾವ ತಿನ್ನು.
ನಾವು ಕಬ್ಬ ತಳಿ ಆಯ್ಕೆ ಮಾಡ್ಕೋತಿನಾಗ ಅಂತ ನಮ್ಗೆ ಗೊತ್ತಿರ್ಬೇಕು. ನಾ ತಳಿ ಅಂಥದ್ದು ಆಯ್ಕೆ ಮಾಡ್ಕೊಂಡೀನಿ, 265 ಅಂತ ಇಲ್ಲ, ಅದು ದೀರ್ಘಾವಧಿ ತಳಿ. ಇದ್ರ ಆಯುಷ್ ಎಟ್ಟ, ಗ್ರ್ಯಾಂಡ್ ಗ್ರೋತ್ 12 ತಿಂಗಳ.
ಹ್ಞೂ
ಇದ್ರ 12 ತಿಂಗಳಂದ್ರೆ ಫುಲ್ ಹರಿ ಇರ್ತೈತಿ, ಅಲ್ಲಿ ತನಕ ತಿರ್ತೈತಿ. ಮುಂದೆ ಐತಿ ಕಡಿಮೆ ಮಾಡ್ಕೊತ ಹೋಗೋದು. ಇನ್ನೊಂದು ಅಲ್ಪಾವಧಿ ಮಧ್ಯಮಾವಧಿ ತೊಗೊಂಡಿರ್ತೀವಿ, ಅದು 10 ತಿಂಗಳದ್ದು ಇರ್ತೈತಿ. ಈಗ ನಾವು 517 ಆಗಲಿ, ಇದು ಮಂಡ್ಯ ಗುಜರಾತ್ ತಳಿ ಆಗಲಿ, ಇವೆಲ್ಲ ಏನೈತಿ ಇವೆಲ್ಲ 10 ತಿಂಗಳು ಗ್ರ್ಯಾಂಡ್ ಗ್ರೋತ್. ಮುಂದೆ ಐತಿ ಪರ್ಸೆಂಟೇಜ್ ಕಳ್ಕೊತ ಹೋಗ್ತಿರ್ತೈತಿ. 10 ತಿಂಗಳ ತನಕ ಐತಿ ಇಂಥವು ತಳಿಗಳು ಐತಿ ಬೇಕಾದಂಗೆ ಆಹಾರ ಕೊಡೋದು ಆಯ್ತು. ಮುಂದೆ ಹೋದಂಗೆ ಹೋದಂಗೆ ಕಡಿಮೆ ಮಾಡ್ಕೊತ ಹೋಗೋದು. ಅದ್ರಾಗನ ಬರೀ ಕೊಡೋದೈತಿ ಅಂತ ಹಿಂಗೆ ತಳಗೆ ಹಸಿ ಇಟ್ಕೊಂಡು ಕಿಸಿಂದ ಕೊಡಕ್ಕೆ ಹೋದ್ರೆ ನಡೆಯಲ್ಲ. ಒಳಗಂತೂ ಒಗ್ಯಾಕಂತೂ ಬರಂಗಿಲ್ಲ.
ಹ್ಞೂ ಬರೋದಿಲ್ಲ ರೀ.
ಕಬ್ಬರು ಸಾಕಷ್ಟು ದಳದ ಹೋಗಿ ಬಿದ್ದಿರ್ತಾವು, ಒಗ್ಯಾಕೆ ಬರಲ್ಲ. ಇದನ್ನ ನೀರ್ನ್ಯಾಗ ಕೊಡ್ಬೇಕು.
ಹ್ಞೂ
ಡ್ರಿಪ್ ಇದ್ದಾರ ಆದ್ರೆ ಐತಿ ಹೆಂಗೋ ಯಾಕೆ ಕೊಡ್ಬೋದು, ಹೈ ನೀರು ಇದ್ದವ್ರಿಗೆ ಕೊಡಕ್ಕೆ ಆಗಂಗಿಲ್ಲ. ಅಟ್ಲೀಸ್ಟ್ ನಾ ಏನತ್ತನ್ರಿ, ಕೊಡೋದು ಬೇಡ ರೀ, ತಪ್ಪು ಮಾಡಬೇಡ್ರಿ.
ಹ್ಞೂ ಹ್ಞೂ
ಕೊಡೋದೈತಿ ತಂದು ಅನ್ನೋದೈತಿ, ನೀರ್ನ್ಯಾಗ ಹಾಕೋತಿ ಕಲಸೋದೈತಿ ಬಿಡುದು ಮಾಡ್ರೆ ಅಲ್ಲಿ ಮಣ್ಣು ಕಾಂಪ್ಯಾಕ್ಟ್ ಆಗ್ತಿರ್ತೈತಿ ಅದು.
ಹ್ಞೂ
ಹಿಂಗಾಗಿ ಏನೈತಿಲ್ಲ, ಮಣ್ಣು ಎಲ್ಲಿ ತಕ ಲೂಸ್ ಇರ್ತೈತಿ ಅಲ್ಲಿ ತಕ ಬೆಳೆ ಬೆಳಿತೈತ್ರಿ.
ಹ್ಞೂ
ಒಟ್ಟು ಮೊದಲು ನಾವು ನಮ್ಮ ವಿಚಾರ ಎಲ್ಲಿರ್ಬೇಕಂದ್ರ ರೀ, ಒಂದು ಮಳೆ ಆಯ್ತಲ್ಲೋ ಈಗ ನೋಡ್ರಿ ಯಾವ್ದಾಗಲಿ ಮಳೆ ಆಯ್ತಲ್ಲ ಏ ಪಾಡಾತು, ಇನ್ನೊಂದು ಮಳೆ ಆದ್ರೆ ಪಾಡಾಕತ್ತಿ ನೋಡ್ತಿರ್ತಾರೆ ಒಂದಿಷ್ಟು ಮಂದಿ ಅವೈಜ್ಞಾನಿಕ ವಿಚಾರ ಮಾಡೋ ಮಂದಿ.
ಹ್ಞೂ ಹಾಳಾಕೈತಿ ರೀ.
ಇನ್ನೊಂದು ಮಳೆ ಆಯ್ತಲ್ಲ ಹಾಳಾಗ್ತೈತ್ರಿ ಅದು, ಅವ್ರ ಬಾಯಿಲೇನ ಬರ್ತೈತ್ರಿ. ಇದೇನು ಐತಪ್ಪ ಮಳೆ ಆತದ ಅವ್ರ ಬಾಯಿಲೇನ ಬರ್ತೈತಿ ಅದು.
ಹ್ಞೂ
ಹಿಂಗಾಗಿ ಏನೈತಿಲ್ಲ ಅದ ಹೆಂಗೆ ಸುದ್ದ ಆಗ್ತೈತ್ರಿ, ಮಣ್ಣು ಗಚ್ಚ ಆಗ್ತೈತಿ. ಗಚ್ಚ ಆತ್ಲ ಅಲ್ಲಿ ಏನೈತ್ರಿ ನೈಟ್ರೋಜನ್ ಮುಂದೆ ಡ್ರೈವರ್ ಇರ್ತಾನೋ ಹೋಗಿ ಕುಂಡಿರ್ತಾನೋ, ಇವು ಉಳ್ಕಿದ ಪೋಷಕಾಂಶ ಬೆಣ್ಣ ಹತ್ತಂಗಿಲ್ಲ, ಅದು ಹಿಗ್ತೈತಿ.
ಹ್ಞೂ
ಹೀಗಿರಪ್ಲೆ ಐತಿ ಉಣ್ಣಿ ರೋಗ ಬರ ರಸ್ಟ್ ಬರ ಶುರು ಆಗಿಬಿಡ್ತೈತಿ.
ಹ್ಞೂ
ಅದು ಬಿತ್ತು ಇದು ಬಿತ್ತು ನೋಡೈತಿ, ಸ್ಪ್ರೇ ಮಾಡೋದೈತಿ, ಭೂಮಿ ಎಲ್ಲ ಸತ್ಯಾನಾಶ ಮಾಡೋದೈತಿ. ಈ ಟೈಪ್ ಮಾಡ್ತಾರೆ ರೀ.
ಸರ, ಈಗ ಉಣ್ಣಿ ರೋಗ ಬದ ಅಂದ್ರಿ, ಈಗ ಉಣ್ಣಿ ರೋಗ ಈಗ ಐತ್ ರೋಗ ಅಂತೂ ಇಲ್ಲ ಇಲ್ರಿ. ಯಾವ ಥರ ಅದನ್ನ ನಿರ್ವಹಣೆ ಮಾಡ್ಕೊಂಡಿರಿ ನೀವು?
ಏನು ಕೊಳೆಮಿಲ್ರಿ, ಕೀಟನಾಶಕ ಹೊಡೆಯಬೇಕಂತನ್ನುವಂಥ ಅವಶ್ಯಕತೆನೂ ಇಲ್ರಿ.
ಹ್ಞೂ ಹ್ಞೂ
ನನ್ನ ಪ್ರಕಾರ ಹೇಳೇನ್ರಿ, ರೋಗ ನಿರೋಧಕ ಅಂದ್ರೆ ಒಟ್ಟು ಪೊಟ್ಯಾಶ್ ರೀ.
ಪೊಟ್ಯಾಶ್ ಕೊಟ್ರಿ.
ಪೊಟ್ಯಾಶ್ ಅಂದ್ರೆ ಇಲ್ಲಿ ನೀವು ಪೊಟ್ಯಾಶ್ ಭೂಮಿ ಎಲ್ಲ ತುಂಬ ಎಲ್ಲ ಪೊಟ್ಯಾಶ್ನೇ ಇರ್ತೈತಿ ಹೆಚ್ಚು ಆಲ್ಮೋಸ್ಟ್ ರೀ.
ಈಗ ನೀವು ಕ್ಲೋರೋ ಔಷಧ ಸ್ಪ್ರೇ ಮಾಡಿಲ್ಲ ರೀ ಈಗ?
ಏನು ಮಾಡಿಲ್ರಿ.
ಹ್ಞೂ ಪೊಟ್ಯಾಶ್ ಗೊಬ್ಬರ ಕೊಡೋದ್ರಿಂದನ ಅದನ್ನು ಉಣ್ಣಿ ರೋಗ ಕಂಟ್ರೋಲ್ ಮಾಡ್ಕೊಂಡಿರಿ.
ಹಾಂ ರೀ, ಹಾಂ ಎಲ್ಲ ಕಂಟ್ರೋಲ್ ಆಗ್ತೈತಿ ರೀ. ಏನು ಒಟ್ಟು ನೀವು ಕೊಟ್ರಿ 12 ದಿವ್ಸಕ್ಕೆ ರೀ, ಅಲ್ಲಿ ಹೋಗಿ ನೋಡಿ ಅನ್ಕತಕ ನೋಡ್ಬೇಡ ಹೇಳ್ರಿ.
ಹ್ಞೂ ಹ್ಞೂ
ಕೊಟ್ಟು ಕಿಸ್ನ 12 ದಿವ್ಸಕ್ಕೆ ಹೋಗಿ ಕಿಸ್ನ ಆಮೇಲೆ ನೋಡತ್ತೆ ಹೇಳ್ರಿ. ಆಮೇಲೆ ಆಯ್ತು ನನ್ನ ಏನಕ ಏನಿಲ್ಲ, ನನ್ನ ನಂಬರ್ ಹಾಕತ್ತಂದ್ರಿ, ಅದನ್ನ ನಾನು ಕಾಲ್ ಮಾಡತ್ತೆ ಹೇಳ್ರಿ.
ಹ್ಞೂ ಹ್ಞೂ ಅಂದರೆ ಕ್ಲೋರೋಪೈರಿಪಾಸ್ ಬೇಡ, ಯಾವ ಥೈಮ್ಯಾಕ್ಸ್ ಬೇಡ, ಏನೋ ಔಷಧ ಸ್ಪ್ರೇ ಮಾಡೋಕೆ.
ಏನು ಕೊಳೆಮಿಲ್ರಿ,
ಈಗ ಒಂದು ವೇಳೆ ಔಷಧನ ಸ್ಪ್ರೇ ಮಾಡಾಗಾರ ಇಂಥ ಟೈಮ್ದಾಗ ಇಂಥ ಎತ್ತರವಾದ ಕಬ್ಬಿನಾಗ ನಾವು ಹೆಂಗೆ ಔಷಧ ಸ್ಪ್ರೇ ಮಾಡಕ್ಕೆ ಬರೋದು? ಮಾಡಕ್ಕೆ ಬರೋಲ್ಲ.
ಮಾಡಕ್ಕೆ ಬರೋದಿಲ್ರಿ.
ಮತ್ತು ಅಲ್ಲಿ ನಾವು ಪರ್ಯಾಯವಾಗಿ ದ್ರೋಣ್ ಬೇಕಾಗ್ತೈತಿ. ದ್ರೋಣ್ ಎಲ್ಲರ ಕಡೆ ಸಿಗಂಗಿಲ್ಲ, ಅವೈಲೇಬಲ್ ಇರಂಗಿಲ್ಲ.
ನಾನು ಒಂದು ಹೇಳೇನ್ರಿ, ರೈತರಿಗೆ ತಪ್ಪು ಮೆಸೇಜ್ ಮಾಡೋದು ಬೇಡ ತಂದ ಇವತ್ತು ಕ್ಲಿಯರಿಟಿ ಕೊಡ್ತಾನೆ.
ಹಾಂ
ಅದ್ರ ಬದಲ ಡ್ರೋನ್ದಿಂದ ಏನು ಉಪಯೋಗ ಆಗಂಗಿಲ್ಲ.
ಹಾಂ ಹ್ಞೂ
ನಾ ಡ್ರೋನ್ ಬಡ್ಡ್ಯಾಗನ ನಿಂತು ನೋಡೇನ್ರಿ, ಅದೇನ ಉಗುಳು ಸಿಡ್ದಂಗೆ ಮಳೆ ಹಾಕತ್ತಿರ್ತಾರೆ ಗೊತ್ತೇನ್ರಿ, ಇಷ್ಟು ಸಿಡಿದ್ರ ಅಂಥ ರಸ್ಟ್ ಇರ್ತೈತ್ರಿ, ಹೆಂಗೆ ಕ್ಲೀನ್ ಆಗ್ತೈತ್ರಿ ಅದು?
ಹ್ಞೂ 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 ಏ ಸಾಧ್ಯ ಇಲ್ಲ ರೀ.
ಹಾಂ ರೀ, ಸುಳ್ಳ ಅದನ್ನ ತಂದನಿ ಇದನ್ನ ತಂದನಿ ತಂದು ಮಾಡ್ತಾರು, ಅದೇನಂತರೂ ಅದು ಅಸಾಧ್ಯ ಮಾತ. ಕೊಡಾವ್ರ ಡ್ರೋನ್ ತಂದ್ರಲು ಅವು ಹಿಂಗೆ ಹಿಂಗೆ ಒಮ್ಮೆ ಏನು ಹೋಗ್ತೈತ್ರಲ್ಲ ಅದು ಖಾಲಿ ಆಗ್ಬೇಕದು.
ಹ್ಞೂ ಹ್ಞೂ ಹ್ಞೂ
ಆ ರೀತಿಲಿ ಕೊಟ್ರೆ ಕರೆಕ್ಟ್ ಆಗ್ಬೋದು. ಆದ್ರೂ ಏನ ನನಗೇನತ್ತರಿ, ಎಲ್ಲ ಆದಿಂದ ಕೋಮಾ ಸ್ಟೇಜ್ ಹೋದಿಂದ ಅದನ್ನ ಹೊಡ್ಕೊತಕೊಂಡದ್ದು ಏನೈತ್ರಿ, ಮೊದ್ಲ ಇಲ್ಲೇ ಐತ್ರಲ್ಲ ಉತ್ತರಿ.
ಹ್ಞೂ ಹ್ಞೂ
ಕರಗಡ ನುರಿತ ರೈತರು ಅದಾರ ರೀ, ಅವ್ರು ಕಂಪಲ್ಸರಿ ಏನು ಮಾಡ್ತಾರೆ, ಅವ್ರಲ್ಲಿ ಎದಕ್ಕೆ ರೋಗ ಬರಲ್ಲ ಅಂದಾರ ರೀ, ಇದೇ ರೀ ಡೈಲಿ ಅಂದ್ರೆ ಪ್ರತಿ ತಿಂಗಳು ಐತಿ ಅವ್ರು ಪೊಟ್ಯಾಶ್ ಆಗಲಿ ಇಂಥವೆಲ್ಲ ಅಮೋನಿಯಾ ಆಗಲಿ ಹಿಂಗೆ ಕೊಡ್ಕೋತ ಕೊಡ್ಕೋತ ಹೋಗೋದ್ರಿಂದ ಏನೈತಿ ಅವರೆಲ್ಲ ಬೆಳಂಗೇ ಇಲ್ಲ.
ಹ್ಞೂ
ಮಣ್ಣು ಲೂಸ್ ಇರ್ತೈತಿ, ಕರೆಕ್ಟ್ ಕೊಡ್ತಿರ್ತಾರು. ಹಿಂಗಾಗಿ ಐತಿ ಬೇರುಗಳು ಎಷ್ಟು ನಾವು ಬೆಳ್ಕೊತ ಹೋಗ್ತೈತಿಲ್ಲ, ಮಣ್ಣು ಆಟೋಮೆಟಿಕ್ ಲೂಸ್ ಇರ್ತೈತಿ. ಮತ್ತು ಇಲ್ಲಿ ಬೆಳವಣಿಗೆ ಇಲ್ಲ ಅಂದ್ರೆ ಮಣ್ಣು ಆಟೋಮೆಟಿಕ್ ಗಟ್ಟಿ ಆಗೋದ ಅದ.
ಹ್ಞೂ ಗೈಟ್ ಆಗೋದನ್ನ
ಮತ್ತು ಲೂಸ್ ಮಾಡೋರು ಯಾರು ಇಲ್ಲಿ? ಅವ ಬೇರುಗಳೇ ಮಾಡ್ಬೇಕಲ್ಲ. ಗುಜರಾತ್ ತಳಿ ಇರೋದು ಶಿವಯನ್ 13073. ಇದು ಕಬ್ಬು ಅಷ್ಟೇ ಬೆಳಂಗಿಲ್ಲ ರೀ.
ಹ್ಞೂ
ಇದು ಹೆಚ್ಚು ಕಡಿಮೆ ಕಬ್ಬನ 25 ಫುಟ್ ಹೋಗ್ತೈತಿ ರೀ ವಾಡಿ ಬಿಟ್ರಿ.
ಹ್ಞೂ 25 ಫುಟ್ ರೀ.
ಹಾಂ ರೀ, 25 ಫುಟ್ ಹೋಗ್ತೈತಿ ರೀ. ನಯಾಮಯ ನನ್ನ ಪ್ರಕಾರ ಈಗ ಒಂದು 17-18 ಫುಟ್ ಕಬ್ಬು ತನಕ ಅಷ್ಟು ಆಗಿರ್ಬೋದು ರೀ.
ಹಾಂ
ಆಯ್ತು, ಇನ್ನೂ 2 ತಿಂಗಳಂತೂ ನಮ್ಗೆ ಕನಿಷ್ಠ 2 ತಿಂಗಳಂತೂ ಸಿಗ್ತೈತಿ ರೀ ಅದು.
ಹಾಂ ರೀ.
ಹಿಂಗಾಗಿ 20-23 ಫೂಟ್ ತನಕ ಹೋಗ್ಬೋದು ರೀ ಕಬ್ರಿ.
ಹಾಂ ರೀ.
ವಾಡಿ ಹಿಡ್ದ ಆತ್ ನಯಮಯ ವಾಡಿ ಮತ್ತು ಇದು ಗರಿ ಒಂದು ಬರ್ತೈತಿ ರೀ. ಇದೆಲ್ಲ ಕೂಡ್ರಿ ಗರಿ ವಾಡಿ ಎಲ್ಲ ಕೂಡ್ರಿ ಅದು 30 ಫುಟ್ ಮ್ಯಾಲೆ ಹೋಗ್ತೈತಿ ರೀ ಅದು. ಇದು ಈಗ ನಮ್ಮ ಈ ವಾಡಿ ತುದಿ ತುದಿ ಮುಟ್ಬೇಕಾರೆ ಒಂದು 20-30 ಫುಟ್ ನುಚ್ಚುರ್ಕಿ ಬೇಕ್ರಿ ಅದಕ್ಕೆ ರೀ.
ಹಾಂ ರೀ.
ಅಷ್ಟು ಹೈಟ್ ಆಗೈತ್ರಿ ಕಬ್ರಿ ಅದು.
ಹೈಟ್ ಆಗೈತಿಲ್ಲ.
ಮತ್ತು ಈ ಮಂಡ್ಯ ತಳಿನೂ ನೋಡ್ರಿ, ಅದು ಅದು ಎರಡು ನಮೂನಿ ಹೈಟ್ ಐತ್ರಿ, ಬಿದ್ದೈತ್ರಿ ಅದು.
ಹ್ಞೂ
ತಿರುಗಾಡ್ರಿ, ಇದು ಕಬ್ಬು ಬೀಳಂಗಿಲ್ಲ ಅಷ್ಟೇ ರೀ.
ಹ್ಞೂ ಹ್ಞೂ. ಸಾಕಷ್ಟು ಅನುಭವಸ್ಥರು ರೈತರು ಅದಾರು.
ಹಾಂ.
ಎಷ್ಟೋ ತನಕ ಮಾಹಿತಿ ಕೊಟ್ಟರು. ಧನ್ಯವಾದಗಳು ಸರ್, ನಮಸ್ಕಾರ ರೀ. ಭಾಳ ತುಂಬ ಉತ್ತಮವಾಗಿ ಮಾಹಿತಿ ಕೊಟ್ರಿ. ಇನ್ನೂ ಹೆಚ್ಚಿನ ಮಾಹಿತಿ ಇತ್ತು, ಆದರೂ ಕೂಡ ಜನರಿಗೆ ಬೋರ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಕಡಿಮೆ ಮಾಡಿದನ್ ರೀ. ಚೆನ್ನಾಗಿ ಕಬ್ಬು ಬೆಳೆಸಿರಿ. ಒಂದು 100 ಟನ್ ರೀಚ್ ಆಗೇ ಆಕೈತೆ ಅನ್ನೋದು ನನ್ನ ಅನುಭವ ರೀ. ಇದು ಕಬ್ಬು ಚೆನ್ನಾಗಿ ಬೆಳ್ಕೊಂಡೈತ್ರಿ.